ಸಾರಿಗೆ ಬಸ್ನಲ್ಲಿ ಕನ್ನಡ ಮಾತನಾಡಿದ್ದಕ್ಕೆ ಕಂಡಕ್ಟರ್ ಮೇಲೆ ಮರಾಠಿ ಭಾಷಿಕ ಜನರು ಹಲ್ಲೆ ಮಾಡಿದ ಘಟನೆ ಶುಕ್ರವಾರ ಬೆಳಗಾವಿ ತಾಲೂಕಿನ ಸಣ್ಣ ಬಾಳೆಕುಂದ್ರಿಯಲ್ಲಿ ನಡೆದಿದೆ. ಸಾರಿಗೆ ಬಸ್ನಲ್ಲಿ ಮರಾಠಿಯಲ್ಲಿ ಮಾತನಾಡಬೇಕು ಎಂದು ಮರಾಠಿ ಭಾಷಿಕರು ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿ ಅಟ್ಟಹಾಸ ಮೆರೆದಿದ್ದಾರೆ. ಮಾರಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಹಲ್ಲೆಗೊಳಗಾದ ಕಂಡಕ್ಟರ್ ಮಹದೇವ್ ಪೂಜಾರ್ ಮಾತನಾಡಿ, ಒಬ್ಬ ಹುಡುಗಿ ಹಾಗೂ ಹುಡುಗ ಸಾರಿಗೆ ಬಸ್ನಲ್ಲಿ ಇದ್ರು. ಹೆಣ್ಣು ಮಕ್ಕಳಿಗೆ ಉಚಿತ ಪ್ರಯಾಣ ಇದೆ, ಆದ್ರೆ ಆ ಹುಡುಗಿ ಹುಡುಗನ ಟಿಕೆಟ್ ಉಚಿತವಾಗಿ ಕೊಡಬೇಕು ಎಂದು ದಬ್ಬಾಳಿಕೆ ಮಾಡಿ ನಿನಗೆ ಮರಾಠಿ ಭಾಷೆ ಬರುವುದಿಲ್ಲ ಎಂದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಕಣ್ಣೀರು ಹಾಕಿದ್ರು. ಸಾರಿಗೆ ಬಸ್ನಲ್ಲಿ ಸುಮಾರು 20 ಪ್ರಯಾಣಿಕರು ಇದ್ರು. ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ ಎಂದು ಕಣ್ಣೀರು ಹಾಕಿದ್ದು, ನೀನು ಮರಾಠಿ ಮಾತನಾಡಬೇಕು, ಕನ್ನಡ ಮಾತನಾಡಿದರೆ ತಿಳಿಯುವುದಿಲ್ಲ ಎಂದು ಸಣ್ಣ ಪಂತ ಬಾಳೇಂದ್ರಿ ಬರುವ ಹೊತ್ತಿಗೆ ನೂರಾರು ಜನ ಯುವಕರ ಗುಂಪು ನನ್ನ ಮೇಲೆ ಹಲ್ಲೆ ಮಾಡಿದೆ ಎಂದು ಆರೋಪಿಸಿದರು. ಕರವೇ ಜಿಲ್ಲಾಧ್ಯಕ್ಷ ವಾಜೀದ್ ಹಿರೇಕುಡಿ ಮಾತನಾಡಿ, ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ. ಕನ್ನಡ ಭಾಷೆ ಮಾತನಾಡಿದ್ದಕ್ಕೆ ಸಾರಿಗೆ ಬಸ್ ಚಾಲಕನ ಮೇಲೆ ಹಲ್ಲೆ ಮಾಡಿರುವ ಪುಂಡರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಕನ್ನಡಿಗರು ಮನೆ ಹೊಕ್ಕು ಹೊಡೆಯುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ತರಹದ ಸುದ್ದಿಗಾಗಿ ನೋಡ್ತಾ ಇರಿ Sangharsh news.
ಒಂದೇ ಜಾತಿ ಐತೆ ಸರ್, ಇದು ಮರಾಠಿ ಸರ್.
ಎತ್ತರ ಸಂಬಂಧ ಇದು?
ನನಗೆ ಮರಾಠಿ ಬರಲ್ಲ. ಕನ್ನಡದೊಳಗೆ ಹೇಳಮ್ಮ ಅಂತಂದ್ರೆ, ಏ ನಿಮ್ಮ ಮರಾಠಿ ಕಲಿಬೇಕು, ಹಾಂ ಹಿಂಗೆ ಹೆಂಗೆ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು.
ಹಾ. ಏನ್ ಕೇಳಿದ್ರಿ ನೀವು?
ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ.
ಹಾ.
ಅವ್ರು ಒಂದು ಹುಡುಗ ಒಂದು ಹುಡುಗಿ ಇದ್ರು.
ಹಾ.
ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ.
ಹಾ.
ಅವರು ಒಂದು ಹುಡುಗನ ಟಿಕೆಟು ಅವಳೇ ತೊಗೊಂಡಿದ್ಲು.
ಹುಡುಗನ್ ಟಿಕೆಟ್.
ಹಾಂ, ಹುಡುಗನ ಟಿಕೆಟು ಅವಳೇ ಎರಡು ತೊಗೊಂಡಿದ್ಲು.
ಹಾ.
ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾತ್ರ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಅಂದ್ರೆ ಮಹಿಳೆ ಅಂತ ಹೇಳಿ ಯಾರು ಟಿಕೆಟ್ ತಗೊಂಡಿದ್ರು?
ಅದಕ್ಕೆ ನಾನು ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ.
ಹಾ.
ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟುಬಿಟ್ಟೆ.
ಹ್ಮ್.
ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲದಾರ ಅವ್ರದ್ದು ಟಿಕೆಟ್ ಗಂಡಸರಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರಿ.
ಹ್ಮ್. ಹಾ.
ನೀನು ಶಾಣೆ ಇದೆ ಹುಚ್ಚದ ಅಂತ ಎಷ್ಟು ಅಂದಿದ್ದೆ. ಏಯ್ ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ.
ಹಾ. ಹ್ಮ್.
ಏಯ್ ನೀನು ಮರಾಠಿ ಮಾತಾಡಬೇಕು.
ಹ್ಮ್.
ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನ ಊರಿಗೆ ಬರಲಿ, ಬಾಳೆಕುಂದ್ರಿಗೆ ಬರಲಿ ಅಟ್ ಇಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್.
ಹ್ಮ್. ಹಾ.
ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಅಲ್ಲಿ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ, ಯಾವ ಊರಲ್ಲಿ? ಹಾ.
ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದು 20 ಜನ ಒಳಗಚ್ಚಿ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡ್ತಿದ್ದಾರೆ, ಇಲ್ಲೆಲ್ಲ ಹೊಡ್ತಿದ್ದಾರೆ.
ಹ್ಮ್.
ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ಹಿರಿಯರ ಅನ್ನೋದು ನೋಡ್ಲಾರ್ದ ಹೊಡೆದ್ರು.
ಹಾ, ಏ ನೀನು ಮರಾಠಿ ಮಾತಾಡೋಕೆ ಅಲ್ಲಾದ್ರು ಮರಾಠಿನೇ ಸರ್.
ಅಲ್ಲ, ನೀವು
ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ
ಈಗ ನೀವು ಎಷ್ಟು ದಿನದಿಂದ ಅಲ್ಲಿ ಡ್ರೈವರ್ ಮಾಡತ್ತೀರಿ? ಆ ರೂಟಿಗೆ ಹೊಂಟಿರಿ?
ಸರ್? ನಾನು ಅಪಾರ್ಟ್ಮೆಂಟ್ 2008ರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ 18 ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಿದ್ದೀನಿ ಸರ್.
ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ಮ ಮ್ಯಾಗ ಹಲ್ಲೆ ಮಾಡ್ತಾರೆ.
ಹಾಂ, ನೀನು ಮರಾಠಿ ಕಲಿಬೇಕು ಮಾಡಬೇಕು ಅಂತ ಸರ್. ಊರು ಜನ ಸರ್ ತಪ್ಪು ಮಾಡಿದ್ರೆ ಕೇಳಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ. ಹಾಂ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ
ಈಗ ಏನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿದ್ದು ಸರ್. ಮೊದಲು ನಾನು MLC ಮಾಡಿಸ್ಕೊಳಕ್ ಬಂದಿದ್ದೆ ಸರ್. ತುಂಬಾ ತ್ರಾಸ ಆಗ್ತಿದೆ ಸರ್.
ಇಲ್ಲ.
ಎಲ್ಲ ಕಡೆ ಒದ್ದಿದ್ದಾರೆ, ತಲೆ ತಲೆ ಸರ್.
ಎಷ್ಟ್ ಜನ ಇದ್ರು ಸರ್?
ಸುಮಾರು ಗಾಡಿಯಲ್ಲಿ ಒಂದು 20 ಜನ ಹತ್ತಿದ್ರು ಸರ್.
ಎಲ್ಲಾ ಕಡೆ ಹೊಡೆದ್ರು.
ಎಲ್ಲ ತಲೆಗೆಲ್ಲ ಹೊಡೆದ್ರು ಸರ್. ನಾನು MLC ಮಾಡ್ತೀನಿ ಈಗ, ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ
ಈ ಬಸ್ನಾಗ ಇದ್ದವ್ರು ಏನು ಹೇಳಿಲ್ಲ? ಇಲ್ಲ, ಬಸ್ನಾಗ ಇದ್ದವ್ರು ಏನು ಹೇಳಿಲ್ಲ?
ಹೇಳಿದ್ರು ಸರ್. ಕೇಳ್ತಿಲ್ಲ ಎಲ್ಲ ಹೆಣ್ಮಕ್ಳು.
ಅಲ್ಲ, ಆಮೇಲೆ ಬಸ್ನಾಗ ಇದ್ದಾರ ಬಿಡಿಸಿದ್ರ ಏನ್ ಮಾಡಿದ್ರ?
ಯಾರು ಇಲ್ಲ ಸರ್, ಯಾರು ಬಿಡಿಸಿಲ್ಲ. ಅವ್ರು 20 ಜನ ಅವ್ರು ತೆಗಿಸಿ, ಯಾರನ್ನ ತೆಗಿಸಿ ಎಲ್ಲ ಸರ್, ಮರಾಠಿ ಎಲ್ಲ ಸರ್.
ಎಲ್ಲ ಅವ್ರು ಏರಿಯಾದಾರ? ಎಲ್ಲ ಮರಾಠಿ, ಕನ್ನಡ ಮಾತಾಡಿ ಅಂತ ಹೊಡೆದ್ರು.
ಹಾ, ನೀನು ಕನ್ನಡ ಮಾತಾಡ್ಬೇಕು
ಎಲ್ಲಿಂದ ಎಲ್ಲಿ ಹೊಂಟಿದ್ರು ಅವ್ರು?
ಸರ್. ಅವರು ಇಲ್ಲಿಂದ CBTಯಿಂದ ಅವರು ಸಣ್ಣ ಬಾಳೆಕುಂದ್ರಿ ರೀ, ಒಂದು ಹುಡುಗ ಒಂದು ಹುಡುಗಿ.
ಸಿಟಿಯಿಂದ ಬಾಳೆಕುಂದ್ರಿಗೆ ಹೊಂಟಿದ್ರು.
ಹಾ, ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಹತ್ತಿದ್ರಿ ಅವರು?
ಅವ್ರು ಸರ್ CBT ಒಳಗೆ ಹತ್ತಿದ್ರು. ಅವ್ರು ಸಣ್ಣ ಬಾಳೆಕುಂದ್ರಿ ಹೇಳಿ ಅವರು.
ಎಲ್ಲ ಇಲ್ಲೇ ಇಲ್ಲೇ ಕೇಳಿದ್ರೆ
ಹಾ ಸರ್, ನಾನು ಇಲ್ಲೇ ಕೇಳಿದೆ, ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ. ಅವಳು ಮರಾಠಿ ಒಳಗೆ ಎರಡು ಕೊಡೋತಂದ್ಲು. ಸರಿಯಮ್ಮ, ನನಗೆ ಮರಾಠಿ ಬರಲ್ಲ, ಕನ್ನಡ ಇರೋವಾಗ ಹೇಳಿ, ಏಯ್ ನೀನು ಮರಾಠಿ ಮಾತಾಡ್ಬೇಕು. ಹಾ, ಏನ್ ಕೇಳಿದ್ರು ನೋಡಮ್ಮ ನನಗೆ ಹಾ ಮರಾಠಿ ಮಾತಾಡ್ಬೇಕು ನೀನು.
ಹೆಣ್ಮಗಳು ಕೇಳಿದ ಮರಾಠಿ.
ಹೆಣ್ಮಗಳ ನಿಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ತೀನಿ ಹಾ.
ಹಾಂ ಸರ್, ಹೆಣ್ಮಕ್ಳು ಅವ್ನ ಪಕ್ಕದಲ್ಲಿ ಹುಡುಗ, ಅವ್ನ ಹುಡುಗ ಯಾರಿದ್ದಾನೋ ಗೊತ್ತಿಲ್ಲ. ಅವ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವನು. ಬಟ್ ಅವ್ರು ಇಬ್ರು ಇದ್ರು. ಏ ಅವ್ನ ಊರು ಬರ್ಲಿ, ಅವ್ನು ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಮರಾಠಿ ಒಳಗೆ ಮಾತಾಡ್ತಿದ್ರು ಸರ್ ಅವ್ರು. ಅವ್ರ ಊರಿಗೆ ಹೋಗಿದ ತಕ್ಷಣ ಸರ್ ಮಾದೇವ್ ಹುಕ್ಕೇರಿ ಅಂತ ಹೇಳ.
ನಿಮ್ಮ ಹೆಸರು? ಹೇಳ.
ಕರ್ನಾಟಕ ಸರ್ಕಾರ ಇದು ಒಂದು ಕರ್ನಾಟಕ ಬಸ್ಸಲ್ಲಿ ನಡೆದಂತ ಕಂಡಕ್ಟರ್ ಮೇಲೆ ಹಲ್ಲೆ. ಮರಾಠಿ ಸಾಕಷ್ಟು ಜನರು ನಮ್ಮ ಕನ್ನಡಿಗರ ಜೊತೆ ಅದಾರಂತ ನಾವು ತಿಳ್ಕೊಂಡಿದೀವಿ. ಇವತ್ತು ಪಾಪ ಒಂದು ಬಸ್ಸಿನ ಕಂಡಕ್ಟರ್ಗೆ ಡ್ರೈವರ್ಗೆ ಹಲ್ಲೆ ನಡೆದಂತ ಮರಾಠಿಗರು ಬಾಳಿಕುಂದ್ರಿ ಸಾಮ್ರಾದಾರು ಅಂತ ಕೂಡ ಇವರು ಸಾಕಷ್ಟು ಒಂದು 20 ಜನ ಕೂಡ ಒಂದು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಾರೆ. ಯಾಕೆಂದ್ರೆ ಇವರು ಕರ್ನಾಟಕದಲ್ಲಿ ಇದ್ದಂತ ಒಂದು ಕನ್ನಡಿಗರಿಗೆ ಕನ್ನಡ ಮಾತಾಡಕ್ ಕಲ್ಕೋಬೇಕು ಬಿಟ್ಟು ವಾಪಸ್ ಮರಾಠಿ ಮಾತಾಡ್ಬೇಕಂತ ಹೇಳ್ತಾ ಇದಾರಲ್ಲ ಅವರು. ಯಾವ ರೀತಿಯಿಂದ ಹೇಳ್ತಾ ಇದಾರೆ ಇವರು? ಇವ್ರಿಗೆ ಮರಾಠಿ ಬೇಕಾದ್ರೂ ಮರಾಠಿದ ಗುಂಡಾದರ್ದಿ ಮಾಡ್ಬೇಕಾದ್ರೂ ಇವ್ರು ಮಹಾರಾಷ್ಟ್ರಕ್ಕೆ ಹೋಗ್ಬೋದು. ಕರ್ನಾಟಕದಾಗ ಇದ್ದು ಕನ್ನಡಿಗರದು ಇಲ್ಲ ನೆಲವನ್ನು ಆಸ್ತಿಯನ್ನು ಎಲ್ಲ ಮಾಡ್ಕೊಂಡು ಮತ್ತು ಮರಾಠಿ ಮಾತಾಡು, ಮರಾಠಿ ಒಳಗ್ ಬರ್ಲಿಲ್ಲ ಅಂದ್ರೆ ನಿಮ್ಮನ್ನು ಬಡಿತೀವಿ, ನಿಮ್ಮನ್ನು ಕೊಂದುತ್ತೀವಿ, ನಿಮ್ಮನ್ನು ಕೊಲೆ ಮಾಡ್ತೀವಿ ಅಂತ ಇದು ಹಲ್ಲೆ ಮಾಡಿದಂತ ಒಂದು ಪಾಪ ಸಾವಿರಾರು ಜನನು ನೂರಾರು ಜನನು ಕಾಪಾಡ್ಕೊಂತ ಹೋಗುವಂತ ಒಬ್ಬ ಡ್ರೈವರ್ ಒಬ್ರು ಕಿನ್ನರು ಒಂದು ಜವಾಬ್ದಾರಿ ಇರ್ತಿದೆ ಅವ್ರಿಗೆ. ಆ ಜವಾಬ್ದಾರಿಯಿಂದ ಈ ಜಲ ಸಾಮಾನ್ಯರಿಗೆ ಎಲ್ಲಾರನ್ನೂ ಅವರು ಒಂದು ಜವಾಬ್ದಾರಿಯನ್ನು ಒಯ್ದು ಕಾಟ ತಮ್ಮ ತಮ್ಮ ಊರಲ್ಲಿ ಮುಟ್ಟಿಸ್ತಾರ. ಅಂತದಕ್ಕೆ ಇವ್ರಿಗೆ ಮರಾಠಿ ಮಾತಾಡಂತ ಹೇಳ್ಕಟ ಅವ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಇವ್ರು ಯಾರು ಇಂಥವೆಲ್ಲ ಶಕ್ತಿಯನ್ನು ಕೊಡ್ತಾ ಇದಾರೆ ಇವ್ರಿಗೆ ಗೊತ್ತಾಗೋದಿಲ್ಲ. ರಾಜಕಾರಣಿಯವರು ನೋಡ್ಕೊಂಡ್ ಕುಂದ್ರಬಾರ್ದು. ನಿಮ್ಮ ಭಾಗದ ಒಂದು ಇದ್ದಂತ ರಾಜಕಾರಣಿಗಳು ಇವು ಮಾಡ್ತಿರಲ್ಲ.
ಈಗ ಅವ್ರ ಹಲ್ಲೆ ಮಾಡ್ಯಾರ, ಕನ್ನಡ ಮಾತಾಡ್ಬೇಕು, ಕನ್ನಡ ಕಲಿಬೇಕು ಅಂತ ಹೇಳಿ ಬಡದಾರ. ಈಗ ನೀವು ಕನ್ನಡ ಸಂಘಟನೆದವ್ರು ಏನ್ ಮಾಡ್ತೀರ? ಅವ್ರು
ನಾವೆಲ್ಲರೂ ಸಂಘಟನೆವಾಗಿ ನೇರವಾಗಿ ಖಂಡಿಸ್ತಾ ಇದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅವರಾಗಿರ್ಬೋದು, ಕನ್ನಡ ಪರ ಸಂಘಟನೆಯವರು ಎಲ್ಲರೂ ಕೂಡ ಇದನ್ನ ಏನೈತಲ್ಲ ನಾಳೆ ನಾಳೆ ಇವ್ರ ಮೇಲೆ 20 ಜನ ಮೇಲೆ ಇವ್ರು ಕ್ರಮ ತಗೊಂಡು ಇವ್ರು ಅರೆಸ್ಟ್ ಮಾಡಿ ಒಳಗ್ ಹಾಕಲಿಲ್ಲ ಅಂದ್ರೆ ಇದನ್ನ ನಾವು ಹೋರಾಟವನ್ನು ನಡೆಸ್ಬೇಕಾಗ್ತೈತೆ ಅಂತ ನಾನು ಹೇಳ್ತಾ ಇದ್ದೇನೆ.
ಖಂಡಿಸ್ತೀರೋ ಅವ್ರಿಗೆ ತಿರ್ಗೇಟ್ ಕೊಡ್ತೀರ ಅವ್ರಿಗೆ?
ಏ ತಿರುಗಾಡ್ ತಿರುಗಾಡ್ ಬಡಿಯುವಂತ ಕೆಲಸ ನಾವೇ ಮಾಡ್ಬೇಕಾಗ್ತೈತಿ ಇನ್ಮೇಲೆ. ಯಾಕೆಂದ್ರ ಪೊಲೀಸರು ಮೊದಲು ಇದನ್ನ ಕೆಲಸ ಮಾಡ್ಬೇಕು. ಈಗ ಅವರು ಹೆಂಗ ದಾದಾಗಿರಿ ಗುಂಡಾದಾರ್ದಿ ಮಾಡುವಂತ ಕೆಲಸ ಮಾಡಿದ್ರ, ಇನ್ನು ಕನ್ನಡಿಗರು ನಾವು ಹೋರಾಟಗಾರರು ಕೂಡ ಯಾರು ಮರಾಠಿ ಇದನ್ನ ಹೆಚ್ಚು ಮಾತಾಡ್ಕೊಂಡ್ ದಾದಾಗಿರಿ ಮಾಡ್ಕೊಂಡ್ ಬಂದ್ರ ಅವ್ರನ್ನ ಒಳ್ಳಾಡಿಸಿ ಬಿಡುವಂತ ಕೆಲಸ ನಾವು ಹೋರಾಟಗಾರ ಮಾಡ್ಬೇಕಾಗಿತ್ತು.